ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel. ಇವತ್ತು ಬುಗದಕಳ್ಳಿ ದೇವಸ್ಥಾನನ ನಿಮಗೆ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಬುಗದಕಳ್ಳಿಗೆ ಬರ್ತಾ ಇದ್ದೀನಿ. ಬನ್ನಿ, ಬುಗದಕಳ್ಳಿನ ನೋಡ್ಕೊಂಡು ಬರೋಣ. ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ ಬುಗದಕಳ್ಳಿ ಎಲ್ಲಿಂದ ಪ್ರಾರಂಭವಾಗುತ್ತದೆ ನೋಡಿ. ಮೈಸೂರಿನ ರಿಂಗ್ ರೋಡ್ ರಸ್ತೆಯಿಂದ ಆಚೆ ಇರುವ ಬುಗತಕಳ್ಳಿಯ ಬೇತಾಳೇಶ್ವರಿ ದೇವಸ್ಥಾನಕ್ಕೆ ಭಕ್ತವೃಂದದವರು ಸಾವಿರಾರು ಸಂಖ್ಯೆಯಲ್ಲಿ ಹರಿದು ಬರುವುದನ್ನು ನಾವು ನೋಡಬಹುದು. ಪ್ರತಿ ಬುಧವಾರದಂದು ತಾಯಿಗೆ ವಿಶೇಷ ಪೂಜೆ. ಹಲವಾರು ಅಕ್ಕಪಕ್ಕ ಹಳ್ಳಿಯ ಭಕ್ತರೆಲ್ಲರೂ ಬುಧವಾರದಂದು ಬೇತಾಳೇಶ್ವರಿಯ ದರ್ಶನ ಮಾಡಲು ಕಾತುರದಿಂದ ಕಾಯುತ್ತಿರುತ್ತಾರೆ. ದೇವಿಯ ದರ್ಶನವನ್ನು ಪಡೆದ ಭಕ್ತರು ತಮ್ಮ ಆಸೆ ಆಕಾಂಕ್ಷೆಗಳೇನೇ ಇದ್ದರೂ ತಾಯಿಯಲ್ಲಿ ಮೊರೆ ಹೋಗಿ ಈಡೇರಿಸಮ್ಮ ಎಂದು ಕೇಳಿದರೆ ಆ ಕಾರ್ಯ ಸಿದ್ಧಿಯಾಗುತ್ತದೆ ಎಂಬುದು ಇಲ್ಲಿಯ ಜನಗಳ ನಂಬಿಕೆ. ಪ್ರತಿ ಬುಧವಾರ ವಿಶೇಷವಾದ ಅಲಂಕಾರವನ್ನು ಸ್ವೀಕರಿಸುವ ಬೇತಾಳೇಶ್ವರಿಯನ್ನು ನೋಡಲು ಭಕ್ತವೃಂದದವರು ಹಲವಾರು ಜನ ದೇವಸ್ಥಾನದಲ್ಲಿ ತುಂಬಿ ತುಳುಕಾಡುವುದನ್ನು ನೋಡಲು ನಮಗೆರಡು ಕಣ್ಣುಗಳೂ ಸಾಲದು. ಪೂಜೆಯನ್ನು ಮಾಡಿಸಿ ಹುಂಡಿಗೆ ಕಾಣಿಕೆಯನ್ನು ನೀಡಿ ತಾವು ಧನ್ಯರಾದರೆಂದು ಭಾವಿಸುವ ಆ ಭಕ್ತ ಜನವೃಂದವೇ ಧನ್ಯ. ಬೇತಾಳೇಶ್ವರಿ ದೇವಸ್ಥಾನದಲ್ಲಿ ಹೂವು ಕೇಳುವ ಪದ್ಧತಿ ಆದಿಕಾಲದಿಂದ ನಡೆದು ಬಂದಿದೆ. ಭಕ್ತಾದಿಗಳು ತಮ್ಮ ಮನಸ್ಸಿನ ಆಸೆಯನ್ನು ಆ ತಾಯಿಯ ಹತ್ತಿರ ಹೇಳಿ ಆ ಕಾರ್ಯ ಸಿದ್ಧಿ ಆಗುವುದೋ ಇಲ್ಲವೋ ಎಂದು ಪ್ರಶ್ನಿಸಿದಾಗ ಆ ತಾಯಿ ವರವಾಗಿ ಹೂವನ್ನು ಕೊಟ್ಟರೆ ಅದು ಸಿದ್ಧಿಯಾಗುತ್ತದೆ ಎಂದು ಅರ್ಥ. ಈ ತಾಯಿಯ ಮಹಿಮೆ ಪವಾಡ ಅಗಾಧ. ಈ ಪವಾಡಕ್ಕೆ ದಿಗ್ಭ್ರಮೆ ಆದಂಥ ಎಷ್ಟೋ ಭಕ್ತಾದಿಗಳು ತಾಯಿಗೆ ಶರಣಾಗಿದ್ದಾರೆ. ಇಲ್ಲಿ ಬಂದ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಗುತ್ತದೆ. ಮಕ್ಕಳಿಗೆ ಅಂತ್ರ ತಾಯಿತಿ, ಮನೆಗೆ ಕಾಯಿ ಬೇಕಾದರೆ ಇಲ್ಲಿ ದೊರಕುತ್ತದೆ.
ಮಕ್ಕಳಿಗೆ, ದೊಡ್ಡವರಿಗೆ, ಬಸರಿಯರಿಗೆ, ಬಾಣಂತಿಯರಿಗೆ ಯಾವುದಾದರೂ ಸಣ್ಣ ಪುಟ್ಟ ತೊಂದರೆಗಳಾದರೆ ಅಥವಾ ತಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ಇಲ್ಲವಾದರೆ ಇಲ್ಲಿನ ಕಾಯನ್ನು ತೆಗೆದುಕೊಂಡು ಹೋಗಿ ತಮ್ಮ ತಮ್ಮ ಮನೆಯಲ್ಲಿ ಕಟ್ಟಿದರೆ ಎಲ್ಲವೂ ಕೂಡ ಶಾಂತ ರೀತಿಯಲ್ಲಿ ಸಾಗುತ್ತದೆ ಎಂಬುದು ಇಲ್ಲಿರುವ ಭಕ್ತಾದಿಗಳ ನಂಬಿಕೆ. ಆದ್ದರಿಂದಾಗಿ ಇಲ್ಲಿ ತೆಂಗಿನಕಾಯನ್ನು ತೆಗೆದುಕೊಂಡು ಹೋಗಿ ತಮ್ಮ ಮನೆಯಲ್ಲಿ ಕಟ್ಟಿ ಪ್ರತಿನಿತ್ಯ ಪೂಜಿಸುವುದು ಹಲವಾರು ದಿನಗಳಿಂದ ನಡೆದು ಬಂದಿರುವಂತಹ ಪದ್ಧತಿ. ಗರ್ಭಗುಡಿಯ ಸುತ್ತ ವಿಶಾಲವಾದ ಜಾಗವಿದೆ. ತಾಯಿಯ ದರ್ಶನವನ್ನು ಪಡೆದವರು ಗರ್ಭಗುಡಿಯ ಸುತ್ತಲೂ ಒಂದು ಸುತ್ತನ್ನು ಸುತ್ತಿ ತಮ್ಮಲ್ಲಿ ಮನಸ್ಸಿನಲ್ಲಿರುವಂತಹ ಪ್ರಾರ್ಥನೆಗಳನ್ನು ತಾಯಿಗೆ ಸಲ್ಲಿಸಿ ಅಲ್ಲಿಂದ ಮುಂದೆ ನಡೆದು ಗಂಟೆಗಳನ್ನು ಬಾರಿಸಿ ತಾಯಿಯ ಕುಂಕುಮವನ್ನು ಪಡೆಯಲು ಆತೊರೆಯುತ್ತಿರುತ್ತಾರೆ. ನಮಗೆ ನಮ್ಮ ಕುಟುಂಬಕ್ಕೆ ಯಾವ ಕೆಟ್ಟ ದೃಷ್ಟಿ ಬೀಳದಿರಲಿ, ನಾವು ಮಾಡುವ ಕಾರ್ಯವೆಲ್ಲವೂ ಸಾಧನೆಯಾಗಲಿ, ಯಾವ ದುಷ್ಟ ದೃಷ್ಟಿಯೂ ನಮ್ಮ ಮೇಲೆ ಬೀಳದಿರಲಿ ಎಂದು ಆ ತಾಯಿಗೆ ಧೂಪವನ್ನು ಹಾಕಿ ನಮಸ್ಕರಿಸುವ ಜನರಂತೂ ಅಪಾರ. ಎಲ್ಲರೂ ಕೂಡ ತಾಯಿಯನ್ನು ನಾನಾ ರೀತಿಯಲ್ಲಿ ಆರಾಧಿಸುವವರೇ. ಈ ಬುಗತಕಳ್ಳಿಯ ಬೇತಾಳೇಶ್ವರಿಯ ದೇವಸ್ಥಾನದ ಭಕ್ತವೃಂದದ ಪ್ರೀತಿ, ಅವರ ಒಂದು ಅಭಿಮಾನ ಅಪಾರ, ಅಗಾಧ. ಮತ್ತು ಬುಗತಕಳ್ಳಿಯಲ್ಲಿ ವಿಶೇಷವೆಂದರೆ ಪ್ರತಿ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ ದೇವರ ಪ್ರಸಾದವನ್ನು ಭಕ್ತಾದಿಗಳಿಗೆ ವಿನಿಯೋಗ ಮಾಡುತ್ತಾರೆ. ಹರಕೆ ಹೊತ್ತವರು, ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವವರು ಮತ್ತು ದೇವಿಗೆ ಇಷ್ಟಾರ್ಥದಿಂದ ಕಾಣಿಕೆಯಾಗಿ ನೀಡುವವರು ಹಲವಾರು ಭಕ್ತಾದಿಗಳು ತಮ್ಮಲ್ಲಿರುವಂತಹ ಅಕ್ಕಿ, ದವಸ ಧಾನ್ಯಗಳನ್ನು ಇಲ್ಲಿ ದಾನವಾಗಿ ನೀಡಿ ಭಕ್ತಾದಿಗಳಿಗೆ ಅದನ್ನು ಪ್ರಸಾದವಾಗಿ ವಿನಿಯೋಗಿಸಿ ಹಂಚುವಂತಹ ಒಂದು ಪದ್ಧತಿ ಈ ಬುಗದಕಳ್ಳಿಯಲ್ಲಿ ಕೆಲವು ದಿನಗಳಿಂದ ನಡೆದು ಬಂದಿದೆ. ಮುಂಜಾನೆಯೇ ಎದ್ದು ಉಪಹಾರಕ್ಕೆ ತಯಾರಿಸಿ ತದನಂತರ ಮಧ್ಯಾಹ್ನದ ಭೋಜನಕ್ಕೆ ಎಲ್ಲರೂ ಕೂಡ ಶ್ರಮಿಸಿ ಬೇಕಾದಂತಹ ದವಸ ಧಾನ್ಯಗಳು ಮತ್ತು ಅದಕ್ಕೆ ಒಲೆ ಹಚ್ಚುವ ಸಾಮಗ್ರಿಗಳನ್ನು ತಮ್ಮಲ್ಲೇ ಇರಿಸಿಕೊಂಡು ಎಲ್ಲ ರೀತಿಯ ಅಡುಗೆಗಳನ್ನು ಮಾಡಿ ಬಂದ ಭಕ್ತಾದಿಗಳಿಗೆ ಉಣಬಡಿಸುತ್ತಾರೆ.
ಪ್ರಸಾದವನ್ನು ವ್ಯರ್ಥ ಮಾಡದೆ ತಮಗೆಷ್ಟು ಬೇಕೋ ಅಷ್ಟನ್ನು ಬಡಿಸಿಕೊಂಡು ಊಟ ಮಾಡಿ ತಾವು ನಿಗದಿಪಡಿಸಿದಂತಹ ಸ್ಥಳದಲ್ಲಿ ಆ ತಟ್ಟೆಗಳನ್ನು ಇಡಬೇಕೆಂದು ತಿಳಿಸುತ್ತಾರೆ. ಇಲ್ಲಿ ಬೆಳಿಗ್ಗೆ ಹಚ್ಚಿದ ಒಲೆಯಂತೂ ಮಧ್ಯಾಹ್ನದ ತನಕ ಉರಿಯುತ್ತಲೇ ಇರುತ್ತದೆ. ಭಕ್ತರು ಹೆಚ್ಚಾದಂತೆ ಎಷ್ಟು ಅಡುಗೆಯನ್ನು ಮಾಡಬೇಕೆಂದು ಗಮನಿಸಿಕೊಂಡು ಅದರ ತಕ್ಕ ಹಾಗೆ ಅಡುಗೆಯನ್ನು ಮಾಡುತ್ತಾ ಹೋಗುತ್ತಾರೆ. ಪ್ರಸಾದವನ್ನು ಸ್ವೀಕರಿಸಿದ ಭಕ್ತಾದಿಗಳು ತಮ್ಮ ತಮ್ಮ ತಟ್ಟೆಗಳನ್ನು ಸಾಬೂನಿನಿಂದ ತೊಳೆದು ನಿಗದಿಪಡಿಸಿದಂತಹ ಸ್ಥಳದಲ್ಲಿ ಇಡಲು ಸೂಚಿಸುತ್ತಾರೆ. ಅಡಿಗೆಯನ್ನು ಮಾಡಲು ದಾನಿಗಳು ನೀಡುವಂತಹ ದವಸ ಧಾನ್ಯಗಳನ್ನು ಸಂಗ್ರಹಿಸಲು ಈ ಕೋಣೆಯನ್ನು ಬಳಸುತ್ತಾರೆ. ಇಲ್ಲಿ ಭಕ್ತಾದಿಗಳು ಕೊಟ್ಟಂತಹ ಎಲ್ಲ ದವಸ ಧಾನ್ಯಗಳನ್ನು ಸಂಗ್ರಹಿಸಿ ವಾರಕ್ಕೊಮ್ಮೆ ಭಕ್ತಾದಿಗಳಿಗೆ ಅದನ್ನು ಪ್ರಸಾದವನ್ನಾಗಿ ಮಾಡಿ ಉಣಬಡಿಸುತ್ತಾರೆ. ಆ ದೃಶ್ಯವನ್ನು ನೋಡಲು ಕಣ್ಣುಗಳೆರಡೂ ಸಾಲದು. ಪ್ರಸಾದವನ್ನೆಲ್ಲ ಸ್ವೀಕರಿಸಿದ ಭಕ್ತಾದಿಗಳು ತಾವು ಹೊರಡುವಾಗ ತಮಗೆ ಇಷ್ಟವಾದರೆ ಕಾಣಿಕೆಯನ್ನು ನೀಡಿ ಎಂದು ಇಲ್ಲೊಂದು ಹುಂಡಿಯನ್ನು ಇರಿಸಲಾಗಿದೆ. ಇಲ್ಲಿ ಭಕ್ತಾದಿಗಳು ಕಾಣಿಕೆಯನ್ನು ಹಾಕಬಹುದು. ತಮ್ಮ ಜಂಗಮವಾಣಿಯಿಂದ ಹಣವನ್ನು ಕೂಡ ಕಳಿಸಬಹುದು. ಎಲ್ಲ ರೀತಿಯ ವ್ಯವಸ್ಥೆಯನ್ನು ಈ ಬೇತಾಳೇಶ್ವರ ದೇವಸ್ಥಾನದಲ್ಲಿ ಮಾಡಲಾಗಿದೆ.
ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ at Kalachandana one four three eight YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you very much.